Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಿಲ್ಲ ಅನ್ಕೋತೀನಿ. ಬೋಟಿ, ಮಟನ್ ಬೋಟಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಏನಂದರೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಅಲ್ಲ, ಇಷ್ಟು ನಾಲ್ಕು ಸೇರಿಸಿ ನಾನು ಚೆನ್ನಾಗಿ ಮಿಕ್ಸಿಯಲ್ಲಿ ಸೇರಿಸ್ಕೊಂಡು ಈ ಥರ ಪೇಸ್ಟ್ ಮಾಡಿ ಆಯಿಲು ಮತ್ತು ಫಸ್ಟು ಅದೇ ಕುಕ್ಕರಲ್ಲಿ ಅದೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಬೋಟಿ ನೋಡಿ ಆಲ್ರೆಡಿ ತೊಳೆದಿಟ್ಟಿದ್ದೀನಿ, ಮತ್ತು ಕೂಡ ನೀರಲ್ಲಿ ಹಾಗೇ ಇದೆ, ಇನ್ನೂ ಸ್ವಲ್ಪ ಇರಲಿ ಅಂತಂದ್ಬಿಟ್ಟು. ಇದು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆಯ್ತಂದರೆ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈ ಕಡೆ ಬೋಟಿ ಈ ಕಡೆ ಇದು ಫ್ರೈ ಆಯ್ತಂದರೆ ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬನ್ನಿ, ಇದು ಫ್ರೈ ಆಗೋವರೆಗೂ ಬಿಡೋಣ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಅದು ಬೆಳ್ಳುಳ್ಳಿ ಫ್ರೈ ಆಯ್ತಿದ್ದಂಗೆ ಈರುಳ್ಳಿ ಮತ್ತು ಕರಿಬೇವು ಒಂದೇ ಸರ್ತಿ ನಾನು ಸೇರಿಸ್ಕೊಂಡೆ ನೋಡಿ ಫ್ರೆಂಡ್ಸ್. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆಗೋವರೆಗೂ ನಾನು ಬೋಟಿ ನೀರಲ್ಲಿ ಇಟ್ಟಿದ್ದೀನಲ್ಲ, ಅದು ತೆಗೆದಿಡ್ತೀನಿ ಫ್ರೆಂಡ್ಸ್. ನೀರೆಲ್ಲ ಚೆಲ್ಬಿಡ್ತೀನಿ. ಇದು ಫ್ರೈ ಆಗಲಿಕ್ಕೆ ಬಿಡೋಣ. ಇದೇನು ಬೋಟಿ ನೀರಲ್ಲಿದೆ ಅಲ್ವಾ, ಚೆನ್ನಾಗಿ ನೀರೆಲ್ಲ ಕೆಳಗಡೆ ಚೆಲ್ಬಿಡ್ತೀನಿ ಫ್ರೆಂಡ್ಸ್. ಓನ್ಲಿ ಬೋಟಿ ಒಂದು ತೆಗೆದಿಡ್ತೀನಿ. ಅಲ್ಲಿವರೆಗೂ ಮತ್ತೆ ಸಿಗ್ತೀನಿ ನಿಮಗೆ ನೀವೆಲ್ಲ ನೀರು ಚೆಲ್ಲಾದ್ಮೇಲೆ. ನೋಡಿ ಫ್ರೆಂಡ್ಸ್, ಈ ಕಡೆ ಫ್ರೈ ಆಗ್ತಾ ಇದೆ. ಆ ಕಡೆ ನಾನು ಬೋಟಿ ಒಂದು ಪ್ಲೇಟಲ್ಲಿ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ಆಲ್ರೆಡಿ. ನೋಡಿ, ಈ ಪ್ಲೇಟಲ್ಲಿ ಚೆನ್ನಾಗಿ ಮತ್ತೆ ಮತ್ತೆ ಎರಡು ಸಲ ತೊಳೆದ್ಬಿಟ್ಟೆ. ಚೆನ್ನಾಗಿ ತೊಳಿಬೇಕು ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿ ತೊಳೆದ್ರು ಅಷ್ಟು ಕಡಿಮೆ. ಒಂದು ಪ್ಲೇಟಲ್ಲಿ ಆಲ್ರೆಡಿ ತೊಳೆದು ಬುಟ್ಟಿಯಲ್ಲೇ ನಾನು ಮತ್ತೊಂದು ಪ್ಲೇಟಲ್ಲಿ ತೊಳೆದು ಇಟ್ಟಿದ್ದೀನಿ ನೋಡಿ. ಚೆನ್ನಾಗಿ ಫುಲ್ಲು ಉಪ್ಪಿಂದ ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಸ್ಮೆಲ್ ಸ್ವಲ್ಪ ಕೂಡ ಬಂದರೂ ಊಟಕ್ಕೆ ಹೋಗಲ್ಲ, ಅದಕ್ಕೋಸ್ಕರ ನಾನು ಒಂದು 10-15 ಸಲ ಆದರೂ ತೊಳೆದಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವೈಟ್ ವೈಟು. ನೋಡಿ ಈ ಕಡೆ ಬನ್ನಿ ನೋಡೋಣ ಇವಾಗ. ನೋಡಿ ಈ ಕಡೆ ಮೊದಲು ನಾನು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನಲ್ಲ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಪುದೀನ ಇವು ಮೂರು ಮತ್ತು ಅಲ್ಲ, ಇವು ಮೂರು ಮಿಕ್ಸ್ ಮಾಡಿಬಿಟ್ಟು ನಾನು ಜಜ್ಜಿಬಿಟ್ಟು ಬೆಗರಲ್ಲಿ ಏನು ಸೇರಿಸ್ತೀನ ಅದಕ್ಕೋಸ್ಕರ ಬುಡ ಕೂಡ್ತಾಯಿದೆ ಸ್ವಲ್ಪ, ಅವಾಗವಾಗ ತಿರುಗಿಸ್ದೆ. ಅದು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಬೋಟಿ ಬೋಟಿ ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಕೂಡ ಹೊತ್ತಿಸ್ಬಾರ್ದು ಫ್ರೆಂಡ್ಸ್ ಬಗರಲ್ಲಿ ಬೋಟಿ ಮಾಡುವಾಗ. ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಸ್ವಲ್ಪ ಕೂಡ ಮೆರೂನ್ ಕಲರ್ ಬಂದರೆ ಬೋಟಿ ಸ್ಮೆಲ್ಲೇ ಅದು ಒಂಥರ ಬಗರಲ್ಲೇ ಸ್ಮೆಲ್ ಒಂಥರ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಬೋಟಿ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಚೆನ್ನಾಗಿ ನೋಡ್ಕೊತ ಮಾಡಬೇಕು. ನೋಡಿ ಇವಾಗ ಏನೇನು ಹುರಿದಿಟ್ಕೊಂಡಿದ್ದೀನಿ ಮಸಾಲೆಗೆ ಅಂತ ನೋಡೋಣ ಬನ್ನಿ. ಈರುಳ್ಳಿ ಮತ್ತು ಕೊಬ್ಬರಿ ಇವು ಎರಡು ಮೇನ್ ಇಂಗ್ರೀಡಿಯೆಂಟ್ಸ್ ನೋಡಿ ಫ್ರೆಂಡ್ಸ್. ಮತ್ತು ಟೊಮೊಟೊ ಹಾಗೆ ಸೇರಿಸ್ಬಾರ್ದು ಫ್ರೆಂಡ್ಸ್, ಅದು ಒಂಥರ ಸ್ಮೆಲ್ ಬರುತ್ತೆ. ಇದು ಜಜ್ಬೇಕು ಇವಾಗ ಪೇಸ್ಟ್ ಮಾಡ್ಕೊತೀನಿ. ಅಲ್ಲಿವರೆಗೂ ನಮ್ಮ ಬೋಟಿ ಯಾವ ಥರ ಕುದೀತಾ ಇದೆ ನೋಡೋಣ ಬನ್ನಿ. ಇದೇ ಟೈಮಲ್ಲಿ ನಾನು ಇವಾಗ ಅರಿಶಿನ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಮೇನ್ ಅಂದರೆ ಇವಾಗ ಅರಿಶಿನ ಮತ್ತು ಉಪ್ಪು ಇವೆರಡು ಸೇರಿಸ್ಕೊಂಡು ಚೆನ್ನಾಗಿ ಕುಕ್ಕರಲ್ಲಿ ಕುದಿಸ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಂದರೆ ಒಂದು 15 ನಿಮಿಷ ಆದರೂ ಕುದಿಸ್ಕೋಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ನೀವು ಈ ಥರ ಒಂದು ಸಲ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಟೇಸ್ಟ್ ಅಂತೂ ಕೇಳಲೇಬೇಡಿ ಫ್ರೆಂಡ್ಸ್, ಅಷ್ಟು ಒಂದೆರಡು ದಿವಸ ಆದರೂ ನೆನಪು ಹೋಗಲ್ಲ, ಅಷ್ಟು ಸೂಪರ್ ಟೇಸ್ಟ್ ಬರುತ್ತೆ. ಇವಾಗ ಬೋಟಿ ಸ್ವಲ್ಪ ಉಪ್ಪು ಹಿಡಿಬೇಕಲ್ವ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಬೋಟಿಯಲ್ಲಿ ಉಪ್ಪು ಹಿಡಿಬೇಕಲ್ವ. ಇವಾಗ ಮೇನು ಕುದೀಲಿಕ್ಕೆ ಒಂದು 15 ನಿಮಿಷ ಬಿಡಬೇಕು ಫ್ರೆಂಡ್ಸ್. ಇವಾಗ ವಿಜಿಲೇನು ಹೊಡಿಸ್ಬಾರ್ದು, ಹಾಗೆ ಮುಚ್ಚಳ ಮುಚ್ಚಿಬಿಟ್ರೆ ಒಂದು 15 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಮುಚ್ಚಳ ಮುಚ್ಚಿಬಿಟ್ಟು ಈ ಕಡೆ ನಮ್ಮ ಪೇಸ್ಟ್ ರೆಡಿ ಮಾಡ್ಕೊತೀನಿ ಇವಾಗ ನಾನು. ನೋಡಿ ಈ ಥರ ಕಾಣಿಸ್ತಾ ಇದೆಯಲ್ವ ನೋಡಿ, ನಾನು ವಿಜಿಲೇನು ಹೊಡಿಸಿಲ್ಲ ಫ್ರೆಂಡ್ಸ್, ಹಾಗೆ ಮುಚ್ಚಿದ್ದೀನಿ. ಆಲ್ರೆಡಿ ಪೇಸ್ಟ್ ರೆಡಿ ಮಾಡಿಟ್ಟಿದ್ದೀನಿ ನಾನು ಅಲ್ಲಿವರೆಗೂ. ಇವಾಗ ಒಂದು 15 ನಿಮಿಷ ಆಯಿತು ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ ನೋಡಿ. 15 ನಿಮಿಷದಲ್ಲಿ ಸ್ವಲ್ಪ ಕಡಿಮೆ ಆಯಿತು ನೋಡಿ. ಇವಾಗ ನಾನು ಸ್ವಲ್ಪ ತಿರುಗಿಸ್ಬಿಟ್ಟು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಒಂದು 2ರಿಂದ 2.5 ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಫೋನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಿಮಗೆ ಕ್ಲಿಯರಾಗಿ ತೋರ್ಸ್ಲಿಕ್ಕೆ ಆಗ್ತಾಯಿಲ್ಲ. ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ದೀನಿ, ಅದಕ್ಕೋಸ್ಕರ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊಂಡಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ತಿರುಗಿಸುವಾಗ ತೋರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ಇದು ಆಲ್ರೆಡಿ ಅರ್ಧ ಬೆಂದಿದೆ. ಇವಾಗೆಲ್ಲ ಮಸಾಲೆ ಸೇರಿಸ್ಕೊಂಡು ಒಂದು ಅರ್ಧ ತಾಸು ಬೆಂದರೆ ಸಾಕು ನೋಡಿ. ಈ ಥರ ತಿರುಗಿಸ್ಕೊಂಡೆ. ಇವಾಗ ಮಸಾಲೆಗಳು ಯಾವ ರೀತಿ ಜಜ್ಜಿಟ್ಟಿದ್ದೀನಿ ನಾನು ತೋರಿಸ್ತೀನಿ ಬನ್ನಿ. ನಾನು ಮಿಕ್ಸಿಯಲ್ಲಿ ಕೂಡ ಸೇರಿಸ್ಕೊಂಡಿಲ್ಲ ಫ್ರೆಂಡ್ಸ್. ಹಾಗೆ ಇನ್ನೊಂದು ಮರ್ತೆ, ಧನಿಯಾ ಪೌಡ್ರ್ ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್ ಇದೇ ಟೈಮಲ್ಲಿ.
ಧನಿಯಾ ಪೌಡ್ರ್ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ನಮ್ಮ ಮಸಾಲೆಗಳು ಯಾವ ರೀತಿ ಜಜ್ಜಿದ್ದೀನಿ ಅಂತ ನೀವು ತೋರಿಸ್ತೀನಿ ಬನ್ನಿ. ನಾನು ಮಿಕ್ಸಿಯಲ್ಲಿ ಆ್ಯಡ್ ಸೇರಿಸಲ್ಲ ಫ್ರೆಂಡ್ಸ್, ಒಳ್ಳಲ್ಲೇ ಜಜ್ಜಿಬಿಡ್ತೀನಿ ನೋಡಿ. ಟೊಮೊಟೊ ಪೇಸ್ಟು ಮತ್ತು ಕೊಕೊನಟ್ ಪೇಸ್ಟು, ಈರುಳ್ಳಿ ಪೇಸ್ಟು. ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ನಮ್ಮ ಮೇನ್ ಅಂದರೆ ಇದೇ ನೋಡಿ, ಬೋಟಿಗೆ ಸ್ಪೆಷಲ್ ಅಂದರೆ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಈ ಥರ ಮಾಡಿದ್ರೆ. ಚೆನ್ನಾಗಿ ತಿರುಗಿಸ್ಬೇಕು. ಆಲ್ರೆಡಿ ಅರ್ಧ ಕುದ್ದಿದೆ ಅದು, ಇನ್ನೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಇದೆ. ಇವಾಗ ಈ ಗಟ್ಟಿ ಗಟ್ಟಿ ಏನಿದೆ ಅಲ್ವಾ, ಇದು ಮಸಾಲ ಮತ್ತು ಬೋಟಿ ಅದು ಗಟ್ಟಿ ಇರೋದು ಕುದ್ರೆ ನಮ್ಮ ಬೋಟಿ ರೆಡಿ ಆಗುತ್ತೆ. ಇವಾಗ ಕೊಕೊನೆಟ್ ಕೊಬ್ಬರಿ ಪೇಸ್ಟು ಸೇರಿಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ತಿರುಗಿಸೋಣ ಇವಾಗ. ತುಂಬ ತುಂಬ ಅಂದರೆ ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ನನಗೆ ಅಂತೂ ಕೇಳಲೇಬೇಡಿ, ಅಷ್ಟಿಷ್ಟ ಆಗುತ್ತೆ. ಇಷ್ಟಪಟ್ಟು ಬೋಟಿ ತರಿಸ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ ನಾನು. ನೋಡಿ ಲುಕ್ ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಸೂಪರಾಗಿ ಕಾಣಿಸ್ತಿದೆ. ಇವಾಗ ಇದೇ ಟೈಮಲ್ಲಿ ನಾನು ಮಟನ್ ಮಸಾಲ ಆ್ಯಡ್ ಮಾಡ್ಕೋತೀನಿ. ಇವಾಗ ಇನ್ನೊಂದು ಹೇಳಬೇಕು, ಟೊಮೊಟೊ ಪೇಸ್ಟ್ ಇವಾಗಲೇ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್, ಮತ್ತು ಆಮೇಲೆ ಆ್ಯಡ್ ಮಾಡ್ಕೊಳ್ಳಿಕ್ಕೆ ಬರಲ್ಲ. ಎಲ್ಲ ಟೊಮೊಟೊ ಆ್ಯಡ್ ಮಾಡಿಕೊಂಡು ತಿರುಗಿಸಾದ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಮಸಾಲೆ ನೋಡಿ ಫ್ರೆಂಡ್ಸ್, ನಾನು ಮಟನ್ ಮಸಾಲ ಇದೇ ಯೂಸ್ ಮಾಡೋದು. ಇವಾಗ ಮಟನ್ ಮಸಾಲ ಸೇರಿಸ್ಕೊಂಡೆ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ತಿರುಗಿಸ್ಬಿಡೋಣ. ಇವಾಗ ಒಂದು ಸೈಡ್ ನೀರು ಗರಂ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ತಣ್ಣನ್ನು ನೀರು, ಕೂಲ್ ನೀರು ಸೇರಿಸ್ಕೋಬಾರ್ದು ಫ್ರೆಂಡ್ಸ್, ಬೋಟಿ ಟೇಸ್ಟೇ ಕೆಡುತ್ತೆ. ಸ್ವಲ್ಪ ನಾರ್ಮಲ್ ಕೂಲ್ ನಾರ್ಮಲ್ ಇರಬೇಕು, ಮೀಡಿಯಮ್ ಬೆಚ್ಚಗಿರಬೇಕು. ಆ ನೀರು ಆ್ಯಡ್ ಮಾಡ್ಕೋಬೇಕು ಬೋಟಿಗೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋದಾಯ್ತು. ಇವಾಗ ಸ್ವಲ್ಪ ಸ್ವಲ್ಪ ಆಗಿ ನೀರು ಬಿಡೋಣ. ಇವಾಗ ನೋಡಿ, ಇನ್ನೊಂದು ಸಲ ಲುಕ್ ನೋಡಿ ಫ್ರೆಂಡ್ಸ್, ಸೂಪರ್. ಹೀಗೆ ಕುದಿಸ್ಕೊಂಡ್ರು ಕೂಡ ರೊಟ್ಟಿ ಜೊತೆ ಕರೆಕ್ಟ್ ಆಗುತ್ತೆ, ಆದರೆ ಸರಿ ಹೋಗಲ್ಲ ಫ್ರೆಂಡ್ಸ್. ರಿಲೇಟಿವ್ ಬಂದಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡಬೇಕು ನಾನು. ನೋಡಿ ಇವಾಗ ಸ್ವಲ್ಪ ಸ್ವಲ್ಪ ಆಗಿ ನೀರು ಬಿಡಬೇಕು ಫ್ರೆಂಡ್ಸ್, ಜಾಸ್ತಿ ಒಂದೇ ಸಲ ನೀರು ಬಿಟ್ಕೋಬಾರ್ದು, ಹೇಳೋಕ್ಕಾಗಲ್ಲ, ಸಪ್ಪೆ ಆಗ್ಬೋದು. ಹಾಗೆ ನಾವು ಚಿಲ್ಲಿ ಪೌಡ್ರ್ ಸೇರಿಸಿದ್ನಿವಲ್ಲ ಜಾಸ್ತಿನೇ, ಅದಕ್ಕೋಸ್ಕರ ನೋಡಿ ನೋಡಿ ನೀರು ಸೇರಿಸ್ಕೋಬೇಕು. ಇವಾಗ ಇದಿಷ್ಟು ನೀರು ಸರಿ ಹೋಗಲ್ಲ, ನಾನು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ. ಚೆನ್ನಾಗಿ ತಿರುಗಿಸ್ಬೇಕು ಸ್ವಲ್ಪ, ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ನೀರು ಬಿಡ್ತೀನಿ ಫ್ರೆಂಡ್ಸ್, ಏನಕ್ಕಂದರೆ ಗೊತ್ತಾಗಲ್ಲ. ನೋಡಿ ಆಲ್ರೆಡಿ ನಾನು ಮುಚ್ಚಳ ತೆಗೆದು ನೀರು ಬಿಟ್ಟಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಇವಾಗ ಇನ್ನೊಂದು ಸ್ವಲ್ಪ ಉಳ್ಕೊಂಡಿದ್ದಾವೆ ನೀರು, ಸಾಕು ಅನ್ಕೋತೀನಿ ಫ್ರೆಂಡ್ಸ್. ಜಾಸ್ತಿ ಸಾಂಬಾರು ಥರ ಆಗುತ್ತೆ, ಅದು ಬೇಡ. ಮೀಡಿಯಮ್ ಇರಬೇಕು ಬೋಟಿ ಸಾಂಬಾರು ಅಂದರೆ ಮೀಡಿಯಮ್ ಇರಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಸಾಲ್ಟ್ ಕಡಿಮೆ ಇದೆ, ಅದೆಷ್ಟು ಸೇರಿಸ್ಕೊಂಡು ನಾನು ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ತಿರುಗಿಸ್ತೀನಿ ಇವಾಗ. ನನ್ನ ಫೇವ್ರೇಟ್ ಫ್ರೆಂಡ್ಸ್ ಇದು, ಅಷ್ಟು ಸೂಪರ್ ಆಗಿರುತ್ತೆ. ನೀವು ಒಂದು ಸಲ ಫಾಲೋ ಮಾಡಿ ನೋಡಿ. ಇವಾಗ ನೋಡಿ ಈ ಥರ ಕುದೀತಾ ಇದೆ ಅಲ್ವಾ, ಮುಚ್ಚಳ ಮುಚ್ಚಿ ಒಂದೆರಡು ವಿಜಲ್ ಹೊಡೆಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಒಂದೆರಡೇ ಎರಡು ವಿಜಲ್ ಹೊಡೆದ್ರೆ ಸಾಕು, ನಮ್ಮ ಬೋಟಿ ಗೊಜ್ಜು ಅಥವಾ ಸಾಂಬಾರು ಅಂದ್ಕೊಂಡು ಪರವಾಗಿಲ್ಲ, ಆದರೆ ಸೂಪರ್ ಒಂದು ವಿಜಲ್ ಆಯಿತು. ಇವಾಗ ಈ ಕಡೆ ರೊಟ್ಟಿ ಮಾಡಬೇಕು ಫ್ರೆಂಡ್ಸ್, ಜೋಳದ ರೊಟ್ಟಿ ಮಾಡ್ತೀನಿ. ಒಂದು ಎರಡು ವಿಜಲ್ ಕೂಡ ಆಯಿತು. ಇವಾಗ ಜೋಳದ ರೊಟ್ಟಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ನೀವು ಮತ್ತೆ ಮತ್ತೆ ಊಟ ಮಾಡ್ಕೋಬೇಕು ಅನ್ನೋ ಥರ ಟೇಸ್ಟ್ ಬರುತ್ತೆ. ಇವಾಗ ರೊಟ್ಟಿ ಮಾಡಲಿಕ್ಕೆ ನಾನು ನೀರು ಸ್ವಲ್ಪ ಗರಂ ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ರೊಟ್ಟಿ ಜಿಗಿ ಬರಬೇಕು ಅಂದರೆ, ಚೆನ್ನಾಗಿ ಬರಬೇಕಂದ್ರೆ ನಾನು ಜಿಗಿ ಹಾಕ್ಕೊಳ್ಳೇಬೇಕು ಫ್ರೆಂಡ್ಸ್. ಈ ಕಡೆ ಜಾಸ್ತಿ ಹಿಟ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಜಿಗಿ ನಾನು ಹಾಕ್ಕೊಳ್ಳಬೇಕು. ಏನಕ್ಕಂದರೆ ದುಕಾನಿಂದ ತರ್ತೀವಲ್ಲ, ಹಾಗಾಗಿ ಜಿಗಿ ಸ್ವಲ್ಪ ಗರಂ ನೀರು ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ ಇವಾಗ ಇದೇ ಟೈಮಲ್ಲಿ ಕುದೀತಾ ಇದೆ ಅಲ್ವಾ ನೀರು. ಇವಾಗ ನಾನು ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ರೊಟ್ಟಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ. ಈ ಕಡೆ ಗ್ಯಾಸ್ ಖಾಲಿ ನಡೀತಾ ಹೋಗ್ತಾ ಇದೆ. ಒಂದು ಕಡ್ಚಿ ತೊಗೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ರೊಟ್ಟಿ ಜೊತೆ ಏನು ಟೇಸ್ಟ್ ಬರುತ್ತೆ ಅಂದರೆ ಹೇಳಲಿಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಸೂಪರಾಗಿ ಬರುತ್ತೆ. ನಾನು ಸುಳ್ಳಂದರೆ ನೀವು ಒಂದು ಸಲ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಮತ್ತೆ ಮತ್ತೆ ಹೀಗೆ ಮಾಡ್ಕೊಂಡು ಊಟ ಮಾಡ್ತೀರಾ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ಒಂದೇ ಕೈಲಿಂದ ಆಗ್ತಾಯಿಲ್ಲ, ಫೋನ್ ಕೆಳಗಡೆ ಇಟ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಏನಕ್ಕಂದರೆ ಸುಡ್ತಾ ಇದೆ, ಚೆನ್ನಾಗಿ ಸೆಕೆ ಬಡಿತಾ ಇದೆ ಫುಲ್ಲು. ಮತ್ತು ಬೋಟಿ ಮಾಡುವಾಗ, ಬೋಟಿ ಆದಮೇಲೆ ಡಕ್ಕನ್ ತೆಗಿತೀನಲ್ಲ, ಅವಾಗ ಸಿಗ್ತೀನಿ. ನೋಡಿ ಈ ಥರ ಮಿಕ್ಸ್ ಮಾಡಿ ಇಟ್ಬಿಟ್ಟೆ, ಸೆಕೆ ಬಡಿತಾ ಇದೆ ಅಂದ್ಬಿಟ್ಟು. ಇವಾಗ ತಣ್ಣಗಾಗೋವರೆಗೂ ಬಿಡ್ತೀನಿ. ಕಡ್ಚಿಯಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಗ್ಯಾಸ್ ಖಾಲಿ ಹೋಗ್ತಾ ಇದೆ, ಇವಾಗ ಬಿಡ್ತೀನಿ. ಇವಾಗ ನಮ್ಮ ಬೋಟಿ ಯಾವ ರೀತಿ ಆಗಿದೆ ಅಂತ ನೋಡೋಣ ಬನ್ನಿ. ವಾವ್, ಕಲರ್ಫುಲ್ ಸೂಪರಾಗಿ ಬಂದಿದೆ ಫ್ರೆಂಡ್ಸ್.
ನನ್ನ ಫೇವ್ರೆಟ್ ಬೋಟಿ ಸಾಂಬಾರು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ಫಾಲೋ ಮಾಡಿ ನೋಡಿ, ಗೊತ್ತಾಗುತ್ತೆ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನೊಂದು ರೆಸಿಪಿದೊಂದಿಗೆ, ಬ್ಲಾಗೊಂದಿಗೆ ಬರ್ತೀನಿ. ಕಲರ್ಫುಲ್ ಬೋಟಿ ಯಾರಿಗೆಲ್ಲ ಇಷ್ಟ ಆದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೂಪರ್ ಅಂದರೆ ಸೂಪರ್ ಬಂದಿದೆ ಫ್ರೆಂಡ್ಸ್. ಇನ್ನೂ ಲೇಟ್ ಮಾಡೋದು ಬೇಡ, ಮಕ್ಕಳಿಗೆ ಊಟ ಕೊಟ್ಬಿಟ್ಟು ನಾನು ಕೂಡ ಊಟ ಮಾಡ್ತೀನಿ. ಸ್ವಲ್ಪ ರಿಲೇಟಿವ್ ಕೂಡ ಬಂದಿದ್ದಾರೆ, ಇವಾಗಿಂದ ಇವಾಗೆ ಆಗೋಗ್ಬಿಡುತ್ತೆ. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.